Hi guys, welcome back to my channel Kavana's Vlogs. ನಾನಿವತ್ತು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಂಡೇ ಮಹಾಲಯ ಅಮಾವಾಸ್ಯೆ ದಿವಸ ನಾವು ಅದೇ ದಿವಸ ಪಕ್ಷ ಮಾಡೋದು. ಆದ್ದರಿಂದ ತಿಂಡಿಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಅಂಗಡಿನೇ ತೊಗೊಬರ್ತಿದ್ವಿ. ಈ ರೀತಿ ಈ ಸಲ ನಾವು ಮನೇಲೇ ಮಾಡೋಣ ಅಂದ್ಕೊಂಡು ಮನೇಲೇ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ನಮ್ಮ ಆಂಟಿ ಹಾಗೆ ರೂಪಕ್ಕ, ನಾನು, ಅಮ್ಮ, ಅಪ್ಪ ಎಲ್ಲ ಸೇರಿಕೊಂಡು ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ, ನಾನು ಕರ್ಜಿಕಾಯಿ ಒತ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಹೊರಗಡೆ ತೊಗೊಬಾರ್ದು ಅಷ್ಟು ಚೆನ್ನಾಗಿರೋದಿಲ್ಲ. ನೀವು ಯಾವುದೇ ಬೇಕ್ರಿ ತೊಗೊಬಂದ್ರೂ ಚೆನ್ನಾಗಿರೋದಿಲ್ಲ. ಅದರಿಂದ ನಾವು ಈ ಸಲದಿಂದ ಮನೇಲೇ ಮಾಡೋಣ ಅಂದ್ಕೊಂಡು ಮಾಡ್ತಿದ್ವಿ. ನೋಡಿ, ಮನೇಲಿ ನಾವು ತಿಂಡಿ ಮಾಡೋಷ್ಟೊತ್ತಿಗೆ ಅಡುಗೆ ಮನೇಲಿ ತಿಂಡಿ ಮಾಡ್ತಿದ್ವಿ. ನೋಡಿ, ಈ ಮಕ್ಳುಗಳು ಯಾವ ರೀತಿ ಮಾಡಿದ್ದಾರೆ ಪಜಿತಿಯ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆ ಅಂದರೆ ಹಿಂಗೆ ಇರುತ್ತೆ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ. ನಿಮ್ಮ ಮನೇಲೂ ಕೂಡ ಮಕ್ಕಳಿದ್ರೆ ನಿಮ್ಮ ಮನೇಲೂ ಸೇಮ್ ಇದೇ ರೀತಿ ಇರುತ್ತೆ. ಅದರಲ್ಲೂ ನಮ್ಮ ಅಚ್ಚು ವಿವಾನನೇ ಜಾಸ್ತಿ. ಅವರಿಬ್ಬರು ಫುಲ್ಲು ದೋಸ್ತಲ್ವ, ದೋಸ್ತಲ್ಲೇ ಅವರು ಎಲ್ಲನೂ ಅಂಟ್ತಾರೆ. ಆಮೇಲೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು ನಾವು ತಿಂಡಿ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಅದಾಗಿದ ನಂತರ ಇವಾಗ ಕರ್ಜಿಕಾಯಿ ಎಲ್ಲ ಒಂದು ಕಡೆ ಒಬ್ಬರು ಬೇಯಿಸ್ಕೊಡ್ತಾಯಿದ್ದಾರೆ. ಇಲ್ಲಿ ಅಪ್ಪ ಅಮ್ಮ ಇಬ್ಬರೂ ಇಲ್ಲಿ ಬೇಯಿಸ್ಕೊತಾ ಇದ್ದಾರೆ. ಒಂದು ಕಡೆ ಒತ್ತು ಕೊಟ್ಟರೆ ಒಂದು ಕಡೆ ಬೇಯಿಸ್ಕೊಳ್ತಾ ಇದ್ದಾರೆ. ಬೇಗ ಬೇಗ ಆಗ್ಬಿಡುತ್ತೆ, ಒಬ್ಬರು ಇಬ್ಬರು ಕೈಲಾಗಲ್ಲ. ಒಂದು ಮೂರು ಜನನಾದರೂ ಇದ್ದರೆ ಸ್ವಲ್ಪ ಎಲ್ಪ್ ಇರುತ್ತೆ, ಬೇಗ ಬೇಗ ಆಗುತ್ತೆ. ನೋಡಿ, ಇಲ್ಲಿ ನಮ್ಮ ಬುಜ್ಜಿ ಸ್ಕೂಲಿಂದ ಬಂದು ಯೂನಿಫಾರ್ಮ್ ಚೇಂಜ್ ಮಾಡ್ದಂಗೆ ಆಟ ಆಡ್ತಾವನೆ. ಇಲ್ಲಿ ನೋಡಿ, ಇಲ್ಲಿ ಅಚ್ಚು ವಿವಾನೆ ಹೆಂಗೆ ಆಟ ಆಡ್ತಾವ್ರೆ. ಬ್ಯಾಗು ಹಾಗೆ ಟೇಬಲ್ಲು ಎಲ್ಲ ಅಲ್ಲೇ ಬಿದ್ದಿದೆ. ಏನು ಮಾಡೋಕ್ಕಾಗಲ್ಲ, ಆಮೇಲೆ ಕ್ಲೀನ್ ಮಾಡ್ಕೊಂಡ್ರಾಯ್ತು. ನಮ್ಮ ಅಚ್ಚು ಡ್ಯಾನ್ಸ್ ಬೇರೆ ಇದರಲ್ಲಿ. ಇವಾಗ ಇಲ್ಲಿ ನಿಪ್ಪಟ್ಟು ಮಾಡ್ತೀವಿ. ನಿಪ್ಪಟ್ಟು ಮಾಡೋದಕ್ಕೆ ಒಂದು ಒಳ್ಳೆ ಐಡಿಯಾ ಯೂಸ್ ಮಾಡಿದ್ವಿ. ಅದು ಪ್ರೆಸ್ಸಿಂಗು, ಹಪ್ಪಳ ಪ್ರೆಸ್ಸಿಂಗ್ ಮಾಡ್ತಾರಲ್ಲ, ಅದು ಇರಲಿಲ್ಲ. ಅದರಿಂದ ಈ ರೀತಿ ಬಟರ್ ಪೇಪರ್ ಮೇಲೆ ನೀವು ಒತ್ಕೊಂಡು ನಮಗೆ ದಪ್ಪ ಬೇಕಂದ್ರೆ ದಪ್ಪ, ಸಣ್ಣ ಬೇಕಂದ್ರೆ ಸಣ್ಣ ಒತ್ಕೋಬೇಕು. ತೆಳು ಬೇಕಂದರೆ ಒತ್ಕೊಬಿಟ್ಟು ಶೇಪ್ ಬೇಕಲ್ವ, ಅದರಿಂದ ಶೇಪ್ಗೋಸ್ಕರ ನಿಮಗೆ ಚಿಕ್ಕ ಶೇಪ್ ಬೇಕಂದರೆ ಚಿಕ್ಕದ್ದು ಬಾಕ್ಸ್ ತೊಗೊಳ್ಳಿ, ಸ್ವಲ್ಪ ದೊಡ್ಡದು ಬೇಕು ಅಂದರೆ ದೊಡ್ಡ ತೊಗೊಳ್ಳಿ. ನಾವು ಮೀಡಿಯಮ್ ಸೈಜ್ದು ಬಾಕ್ಸ್ ತೊಗೊಂಡು ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು. ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನೆಲ್ಲ ತೆಗೆದಾಕ್ಬಿಟ್ಟೆ ಒಳ್ಳೆ ಫುಲ್ಲು ಸರ್ಕಲ್ ಥರ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ಬರುತ್ತೆ. ಇದೇ ರೀತಿ ಎಲ್ಲದನ್ನು ನಾವು ಮಾಡ್ಕೊಂಡ್ವಿ. ಅದು ಮಾಡಿದ ನಂತರ ಅದಕ್ಕೆ ಫೋರ್ಕ್ ಅಥವಾ ನೀವೇನಾದ್ರು ಕಡ್ಡಿ ತಗೊಂಡು ಈ ರೀತಿ ಹೋಲ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ನಿಪ್ಪಟ್ಟು ಉಬ್ಬೋದಿಲ್ಲ. ಉಬ್ಬಿಲ್ಲ ಅಂತಂದರೆ ಚೆನ್ನಾಗಿ ಬರುತ್ತೆ. ಫ್ಲ್ಯಾಟಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇಲ್ಲಿ ನಿಪ್ಪಟ್ಟು ಕೂಡ ಒತ್ಕೊಡ್ತಾ ಇದ್ದಾರೆ. ಇಲ್ಲಿ ಈ ಕಡೆ ಬೇಯಿಸ್ತಾ ಇದ್ದಾರೆ. ನಿಪ್ಪಟ್ಟು ಆಲ್ಮೋಸ್ಟ್ ಮುಗೀತು. ನಿಪ್ಪಟ್ಟಲ್ಲಿ ಏನು ಮಾಡಬೇಕು ಅಂತ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಹಿಟ್ಟನ್ನ ಮಾಡಬೇಕು. ಅದಾಗಿದ ನಂತರ ತಿಂಡಿ ಎಲ್ಲ ಮಾಡಿದ ನಂತರ ಹೂವು ತೊಗೊಬರೋದಕ್ಕೆ ಹೋಗಿದ್ರು ಅಪ್ಪ ಅಮ್ಮ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು. ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ತೊಗೊಬಂದರು ಹೂವು. ಇದು ಅಲ್ದಲೆ ನಾನು ಬಟ್ ಕ್ಲಿಪ್ಪಿಂಗ್ಸ್ ಇಟ್ಕೊಳ್ಳೋಕ್ಕಾಗಲಿಲ್ಲ. ನವರಾತ್ರಿ ಹಾಗೆ ಪಕ್ಷ ಎರಡಕ್ಕೂ ಸೇರಿಸಿ ತೊಗೊಬಂದಿದ್ದಾರೆ. ಇನ್ನೂ ಕಲರ್ ಕಲರ್ ಹೂವು ತೊಗೊಬಂದಿದ್ದಾರೆ. ತುಂಬ ಹೂವು ತೊಗೊಬಂದಿದ್ರು.
ಅಂಬೂರ್ ಮಲ್ಲಿಗೆ ಅದು ಕಟ್ಟಕ್ಕೆ ಅಂತ ಅಲ್ಲಿಗೆ ಹೋಗಿದ್ದಾರೆ ಅಕ್ಕರ ಮನೆ ತಕ್ಕೆ. ಅಲ್ಲೇ ಸ್ವಲ್ಪ ಜನ ಇರ್ತಾರಲ್ವ, ಯಾರಾದ್ರೂ ಸ್ವಲ್ಪ ಕರೆದ್ರೆ ಹೆಲ್ಪ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ. ಸೊ ನೋಡಿ, ನಮ್ಮ ಹಬ್ಬದ ಪ್ರಿಪ್ರೇಷನ್ ಈ ರೀತಿ ರೆಡಿ ಆಗ್ತಿದೆ. ಹೂವುಗಳೆಲ್ಲ ತೊಗೊಬಂದಿದ್ದೀವಿ. ಹೂವುಗಳೆಲ್ಲ ತೊಗೊಬಂದು ಹಾರಕ್ಕಿಟ್ಟಿದ್ದೀವಿ. ಯಾಕೆಂದರೆ ಹೂದಲ್ಲೆಲ್ಲ ತೇವ ಇರುತ್ತಲ್ಲ, ತೇವಾಂಶ ಇರುತ್ತಲ್ಲ, ಅದು ತೇವ ಎಲ್ಲ ಹೋದರೆ ಜಾಸ್ತಿ ಸಹ ಇಡ್ಬೋದು ಅಂತ ನಮಗೆ ಮತ್ತೆ ನವರಾತ್ರಿ ಪೂಜೆಗೆ ಬೇಕಲ್ವ, ಅದರಿಂದ ನಾವು ಈ ರೀತಿ ಆರಾಕಿಟ್ರೆ ನೀರೆಲ್ಲ ಡ್ರೈ ಆಗುತ್ತಲ್ಲ, ತುಂಬ ಅಟ್ಲೀಸ್ಟ್ ಒಂದು 15 ಡೇಸ್ವರೆಗೂ ನವರಾತ್ರಿವರೆಗೂ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಅದಕ್ಕೆ ನೋಡಿ ಇಷ್ಟು ಹೂವು ತೊಗೊಬಂದ್ಬಿಟ್ಟಿದ್ದೀವಿ. ತುಂಬ ಕಲರ್ಸು ಅಲ್ಲಿ, ಅದು ದೊಡ್ಡ ಸಾವಂತಿಗೆ ನೋಡಿ.
ನೋಡಿ ಪಾಪ ನಮ್ಮ ಅಚ್ಚುಗೆ ತುಂಬ ಜ್ವರ ಬಂದುಬಿಟ್ಟಿತ್ತು. ಜ್ವರ ಕಫ ಆಗಿ ಸ್ವಲ್ಪ ಉಸಿರಾಡೋಕ್ಕೆ ಒಂಚೂರು ಕಫ ಆದರೆ ಗೊತ್ತಿಲ್ಲ, ಒಂದು ಸ್ವಲ್ಪ ಉಸಿರಾಡೋದಕ್ಕೆ ಹಿಂಸೆ ಆಗುತ್ತೆ, ಆ ರೀತಿ ಆಗಿಬಿಟ್ಟಿತ್ತು. ಅವನಿಗೆ ನೈಟೇ ಬಂದಿತ್ತು, ನೈಟು 3 ಓ ಕ್ಲಾಕಲ್ಲಿ ಬಂದಿತ್ತು. ಆವಾಗ ನಾನು ಎಬ್ಬಿಸ್ಬಿಟ್ಟು ಅಮ್ಮ ಅಂತ ಏನೋ ಆಗ್ತೈತೆ ನನಗೆ ಅಂತಂದ. ಗೊತ್ತಿಲ್ಲ, ಅವ್ನು ಯಾವತ್ತೂ ಆ ಥರ ಹೇಳ್ತಿರ್ಲಿಲ್ಲ, ಬಟ್ ಇವಾಗ ಹೇಳೋದೆಲ್ಲ ಕಲ್ತಿದ್ದಾನೆ, ಪರವಾಗಿಲ್ಲ, ಸ್ವಲ್ಪ ಬೆಳೆದಿದ್ದಾನೆ ನನ್ನ ಮಗ. ಆವಾಗ ಎದ್ಬಿಟ್ಟು ನಾನು ಸ್ವಲ್ಪ ಕಲರ್ಗೆಲ್ಲ ಕೈಗೆಲ್ಲ ಕಲರ್ ಥೆರಪಿ ಹಾಕ್ದೆ. ನಾನು ಯಾವಾಗಲೇ ಜ್ವರ ಬಂದ್ರೂ ಫಸ್ಟು ಮಾಡುವಂಥ ಕೆಲಸನೇ ನಾನು ಕಲರ್ ಥೆರಪಿ. ಆಲ್ಮೋಸ್ಟ್ ಒಂದು 3 ಟೈಮ್ಸ್ ಮುಂದೆ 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 ಮೊದಲೇ ಬಂದಿತ್ತು. ಆವಾಗಲೇ ನಾನು ಕಲರ್ ಥೆರಪಿನೇ ಹಾಕಿದೆ, ಸಿರಪ್ ಹಾಕೇ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಜ್ವರ ಬಂದಾಗಲೇ ಸಿರಪ್ ಹಾಕೋದಿಲ್ಲ ನಾನು, ಕಲರ್ ಥೆರಪಿನೇ ಹಾಕ್ತೀನಿ. ನೀವು ಅದೇ ಹಾಕ್ಬೇಕಂತ ಏನಿಲ್ಲ, ನಿಮಗೆ ಯಾವುದು ಅಡ್ಜಸ್ಟ್ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ಹಾಗೆ ಕಲರ್ ಥೆರಪಿ ಮಾಡಿದ ನಂತರ ನಾನು ಸ್ವಲ್ಪ ಮೈಯನ್ನು ಬೆಚ್ಚಗಿರುವಂಥ ನೀರಲ್ಲಿ ಒರೆಸಿ ಸಿರಪ್ ಹಾಕಿ ಮಲಗಿಸ್ದೆ. ಪಾಪ ಅವನು ತುಂಬ ಹಿಂಸೆ ಆಗ್ತಾ ಅನಿಸುತ್ತೆ, ತುಂಬ ಅಳ್ತಿದ್ದ, ನನಗೆ ಬೇಜಾರಾಗ್ತಾಯಿತ್ತು. ಅವನು ಚೆನ್ನಾಗಿದ್ದರೆ ಚೆನ್ನಾಗಿ ಆಟಾಡ್ಬಿಡ್ತಾನೆ, ಈ ರೀತಿ ಸ್ವಲ್ಪ ಜ್ವರ ಬಂದ್ರೂ ಒಂದು ಮೂಲೆಯಲ್ಲಿ ಕೂತ್ಕೊಬಿಡ್ತಾನೆ ಅವನು. ಪಾಪ ಅಳ್ತಾ ಇದ್ದಾನೆ. ಅವನು ಚಿಕನ್ ಅಂದರೆ ತುಂಬ ಇಷ್ಟ. ಪಾಪ ಹಬ್ಬದ ದಿವಸ ಮಾಡಿದ್ದು ಏನೂ ತಿನ್ನಲಿಲ್ಲ ಅವನು. ಆಲ್ಮೋಸ್ಟ್ ಒಂದು 2-3 ಡೇಸ್ ಇತ್ತು. ಹಾಸ್ಪಿಟಲ್ಗೂ ಹೋಗಿದ್ವಿ, ಅವರು ಸಿರಪ್ ಕೊಟ್ಟಿದ್ರು, ಏನಾಗಲ್ಲ. ಸ್ವಲ್ಪ ಕೋಳೆಲ್ಲ ಓಡಾಡಿದಾನಲ್ಲ, ಅದರಿಂದ ಸ್ವಲ್ಪ ಜ್ವರ ಬಂದಿದೆ ಅಂತ. ಸೊ ಅದರಿಂದ ನಾನು ಸ್ವಲ್ಪ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ. ಪಾಪ ಊಟನೂ ಸರಿಯಾಗಿ ಮಾಡ್ತಿರ್ಲಿಲ್ಲ. ಸೊ ಹೀಗಿದೆ ಅವನ ಪರಿಸ್ಥಿತಿ. ಬೇಗ ಹುಷಾರಾದರೆ ಸಾಕು.
ತಲೆ ತಲೆ ಮೇಲೆ ಹಾಕ್ತೀನಿ, ತಲೆ ಮೇಲೆ, ತಲೆ ಮೇಲೆ. ಸ್ವಲ್ಪ ಏನಾಗಲ್ಲ ಮಗನೇ. ಇಲ್ಲ ಇಲ್ಲ ಇಲ್ಲ, ತಲೆ ಹಣೆ ಮೇಲೆ. ಹಂಗಾರೆ ಜ್ವರ ಹೋಗಲ್ಲ, ಹೋಗು ನಿನ್ನ ಮಮ್ಮಿ ಮನೆ ಕರ್ಕೊಂಡು ಹೋಗಲ್ಲ ನಿನ್ನ. ಇವರೆಲ್ಲ ಹೋಯ್ತಾರೆ ಮಮ್ಮಿ ಮನೇಲಿ ಹಬ್ಬ ಮಾಡ್ತಾರಂತೆ. ಎಣ್ಣೆ ರಾತ್ರಿ ತಾತ ಕರೀತಲ್ಲ, ರಾತ್ರಿ ತಾತ ಕರೀತಲ್ಲ. ಪ್ಲೀಸ್ಮಾ ಹೋಯ್ತದ ಜ್ವರ. ತಲೆ ಮೇಲೆ ಹಿಂಗೆ ಹಾಕ್ತೀನಿ, ಇದು ಸುಮ್ಮನೆ ಹಿಂಗೆ ಹಾಕ್ತೀನಿ ಅಷ್ಟೇ. ಪ್ಲೀಸ್. ಹಾಂ, ಒಂಚೂರು ಹಿಂಗೆ ಹಿಂಗೆ ತಲೆ ಮೇಲೆ tap tap, just tap tap. ಅದು ಜ್ವರ ಬಂದ್ರೆ ಏನಾಯ್ತದ ಗೊತ್ತಾ? ಆಮೇಲೆ ಆಚೆ ಬಿಡಲ್ಲ ನಿನ್ನ. ವಿವಾನರೆಲ್ಲ ಆಟಾಡ್ತಾರ ಆಚೆ. ಹಾಂ, ನೀನು ಆಟಾಡೋಕೆ ಹೋಗೋದು ಬೇಡವಾ ಆಚೆ? ಮೊಬೈಲ್ ನೋಡ್ಬೇಡವಾ? ಜ್ವರ ಬಿಟ್ಟಿಲ್ಲ ಅಂದರೆ ನಿನ್ನ ಮೊಬೈಲ್ ನೋಡೋಕೆ ಬಿಡಲ್ಲ ಅಷ್ಟೇ.
ಜ್ವರ ಬಿಟ್ಟಿಲ್ಲ ಅಂದರೆ ನಿನ್ನ ಮೊಬೈಲ್ ನೋಡೋಕೆ ಬಿಡಲ್ಲ. ಜ್ವರ ಬಿಟ್ಟ ತಕ್ಷಣ ನಿನ್ನ ಮೊಬೈಲ್ ನೋಡೋಕೆ ಬಿಡ್ತಾರೆ. ಇಲ್ಲ, ಅಚ್ಚುಗೆ ಜ್ವರ ಬಂದೈತೆ, ಮೊಬೈಲ್ ಕೊಡಬೇಡ ಅಂತ ಅಪ್ಪ ಹೇಳಿದ್ ಫೋನ್ ಮಾಡೈತೆ. ಮಂಜಪ್ಪ ಫೋನ್ ಮಾಡೈತೆ, ಅಚ್ಚುಗೆ ಜ್ವರ ಐತೆ, ಯಾರೋ ಒಂದು ಮೊಬೈಲ್ ಕೊಡಬೇಡ್ರಿ ಅಂತ. ನಿನ್ ಜ್ವರ ಹೋಗಿಲ್ಲ ಅಂತಂದರೆ ಮೊಬೈಲ್ ಕೊಡಲ್ಲ ಅಷ್ಟೇ. ಹ್ಞೂ. ತಲೆ ಮೇಲೆ ಅಷ್ಟೇ, ತಲೆ ಮೇಲೆ. ಮಕ ಒರ್ಸ್ತೀನಿ ಅಷ್ಟೇ, ಮಕ ಒರ್ಸ್ತೀನಿ, ಮಕ ಒರ್ಸ್ತೀನಿ ಮಗನ. ಒಂದು ಪಚ ಇಲ್ಲಿ, ಪಚ ತೊಡೆ ಆಮೇಲೆ ಹಾಕಿಸು. ಹ್ಞೂ, ನೋಯ್ತದಾ? ಏನು ಏನು ನೋಯ್ತದಾ? ನೋಡು, ನಾನು ಹಿಂಗೆ ಹಾಕೋತೀನಿ, ಹಿಂಗೆ ಹಾಕೋ ಅಷ್ಟೇ ಸುಮ್ಮನೆ. ಹ್ಞೂ, ಹೋಗ್ಲಿ ಬಾ. ಸೊ ಗೈಸ್, ನೋಡಿದ್ರಲ್ಲ, ಆಲ್ಮೋಸ್ಟ್ ಎಲ್ಲ ತಿಂಡಿ ಮುಗೀತು. ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ, ಹಾಗೆ ನೀನೇನು ಮಾಡಿದಚ್ಚು? ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಮತ್ತು ನಿಪ್ಪಟ್ಟು. ನಿಪ್ಪಟ್ಟು ಇಷ್ಟು ಮಾಡಾಯಿತು. ಮನೆ ಕ್ಲೀನು ಆಗಿತ್ತು, ಆಲ್ಮೋಸ್ಟ್ ಆಗೈತೆ. ಫುಲ್ಲು ನೆಲ ಎಲ್ಲ ಫುಲ್ಲು ಎಣ್ಣೆ ಆಗೋಗಿತ್ತು. ಶಟಪ್. ತಿಂಡಿ ಮಾಡಬೇಕು, ಫುಲ್ಲು ನೆಲೆಲ್ಲ ಎಣ್ಣೆ ಎಣ್ಣೆ, ಅಡುಗೆ ಕಿಚನ್ ಎಲ್ಲ ಫುಲ್ಲು ಎಣ್ಣೆ ಎಣ್ಣೆ ಆಗಿಬಿಟ್ಟಿತ್ತು. ನಾನು ಒಂದು ಕಡೆಯಿಂದ ಕಸ ಗುಡಿಸ್ಕೊಬಂದು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ನಮ್ಮ ಆಂಟಿ ಇದ್ದಾರಲ್ಲ, ಅವ್ರು ಪಾತ್ರೆ ಕೊಟ್ಟರು. ಆಯಿತು, ಇವಾಗ ಕ್ಲೀನಿಂಗ್ ಎಲ್ಲ ಮುಗೀತು. ಇವಾಗ ಉಪ್ಸಾರಿಗೆ ಇಟ್ಟಿದ್ದೀವಿ. ನುಗ್ಗೆ ಸೊಪ್ಪಿತ್ತು, ಅದರಿಂದ ನುಗ್ಗೆ ಸೊಪ್ಪಲ್ಲಿ ಉಪ್ಸಾರು ಮಾಡೋಣ ಅಂದ್ಕೊಂಡು ಮಾಡ್ತಿದ್ವಿ. ಗ್ಯಾಸ್ ಖಾಲಿ ಆಗೋಯ್ತು, ಅದರಿಂದ ಅಮ್ಮ ಹೋಗಿದ್ದಾರೆ ಗ್ಯಾಸ್ ಹಾಕೋದಕ್ಕೆ. ಅಚ್ಚು ಬೇರೆ ಜ್ವರ ಇದೆ, ನೋಡಬೇಕು. ಅವ್ನಿಗೆ ಯಂತ್ರ ಹಾಕ್ಸಿದ್ರೆ ಕಮ್ಮಿ ಆಗ್ಬಿಡುತ್ತೆ. ಯಂತ್ರ ಹಾಕ್ಸ್ಬೇಕು, ಅವರಪ್ಪ ಬರಬೇಕಿನ್ನ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಪರವಾಗಿಲ್ಲ. ಅಚ್ಚು ಬಾಯ್ಲಿ ನೋಡಿ, ಮೊದಲು ಹೆಂಗಿದ್ದ, ಇವಾಗ ಹೆಂಗಿದ್ದಾನೆ. ಹಾಯ್ ಮಾಡು. ಜ್ವರ ಬಿಡ್ತಾ? ಹಾಂ, ಕೆಮ್ಮು ಹೋಯ್ತಾ? ನಿಜ? ಯಂತ್ರ ಹಾಕ್ಸ್ಕೊಬರ್ಕ್ ಹೋಗೋಣ. ಹ್ಞೂ, ಎಲ್ಲಿಗಾಗ್ತಾರೆ ಯಂತ್ರ ನಿಂಗೆ? ಅವರಪ್ಪ ಬರಬೇಕು, ಯಂತ್ರ ಹಾಕ್ಸ್ಕೊಬರಕ್ಕೆ ಹೋಗ್ಬೇಕು. ಯಂತ್ರ ಹಾಕ್ಸ್ಕೊಂಡ್ರೆ ಬಾಲಗ್ರಹ, ಚಂಡಿ ಆ ರೀತಿ ಏನಾದರೂ ಮಾಡೋದಿದ್ರೆ ಕಮ್ಮಿ ಆಗ್ಬಿಡುತ್ತೆ. ಸೊ ಅದಕ್ಕೆ ವೆಯ್ಟ್. ಬೇಳೆ ಬೆಂದಿದೆ, ಇನ್ನೇನು ಸೊಪ್ಪು ಹಾಕಬೇಕು. ಅಷ್ಟರಲ್ಲಿ ಗ್ಯಾಸ್ ಖಾಲಿ ಆಯಿತು. ನನಗೂ ಬರಲ್ಲ, ಅಮ್ಮಂಗೂ ಬರಲ್ಲ. ಅದಕ್ಕೆ ಅಚ್ಚೋರಪ್ಪ ಅವ್ರು ಬಂದು ಹಾಕ್ತಾರೆ ಅಂತ ವೆಯ್ಟ್ ಮಾಡ್ತಿದ್ವಿ, ಅವರು ಬಂದಿಲ್ಲ. ಕೆಳಗಡೆ ಮನೆಯವ್ರ ಹತ್ರ ಹಾಕ್ಸಿರ್ಬೇಕನ್ಸುತ್ತಮ್ಮ.
ಸೊ ಹೀಗಿದೆ. ಅಚ್ಚುಗೆ ಜ್ವರನೂ ಕೂಡ ಕಮ್ಮಿ ಆಗಿದೆ, ಪರವಾಗಿಲ್ಲ. ಯಂತ್ರ ಹಾಕ್ಸ್ಕೊಬರ್ಬೇಕು. ಬಾಲಗ್ರಹ ಅಥವಾ ದೃಷ್ಟಿ ಎಲ್ಲಾದರೂ ಬಿದ್ದಿದ್ರೆ, ಆ ರೀತಿ ಏನಾದರೂ ಆಗಿದ್ದರೆ ಯಂತ್ರ ಹಾಕ್ಸಿದ್ರೆ ಹಂಗೆ ಕಮ್ಮಿ ಆಗುತ್ತೆ. ಆಲ್ಮೋಸ್ಟು ಯಂತ್ರ ಹಾಕ್ಸಿ ಒಂದು 6 ಮಂತ್ಸ್ ಮೇಲೆ ಆಯಿತು. ಇವಾಗ ಆರಾಮಾಗಿದ್ದಾನೆ, ಜ್ವರ ಪರವಾಗಿಲ್ಲ. ತಣ್ಣೀರು ಬಟ್ಟೆಲೆಲ್ಲ ಮೈ ಒರೆಸ್ತಿದ್ದೀನಿ, ಇವಾಗ ಆರಾಮಾಗಿದ್ದಾನೆ. ಅಚ್ಚು ಬಾಯ್ಲಿ ಬನ್ನಿ ಇಲ್ಲಿ, ಅವನ ಹತ್ರನೇ ಕೇಳಿರಿ.
ಉಪ್ಸಾರು ಮಾಡ್ಕೊಂಡು ಊಟ ಮಾಡಿದ್ವಿ. ಅಚ್ಚುಗೂ ಕೂಡ ಸ್ವಲ್ಪ ಉಪ್ಸಾರಲ್ಲೇ ಮುದ್ದೆ ತಿನ್ನಿಸ್ದೆ. ಅದಾಗಿದ ನಂತರ ನೋಡಿ, ನಾನು ಪಾತ್ರೆನ ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ಪಾತ್ರೆ ತೊಳ್ಕೊಂಡು ಕ್ಲೀನ್ ಮಾಡ್ಕೊಬಿಡ್ತೀನಿ ಅಡುಗೆ ಮನೇನ. ಅದಾಗಿದ ನಂತರ ಊಟ ಆಗಬೇಕಾದ್ರೆ ಸ್ವಲ್ಪ ಸಾಂಬಾರು ಅದು ಬಿದ್ದಿರುತ್ತೆ ಅಂದ್ಕೊಂಡು ನಾನು ಮತ್ತೆ ಇನ್ನೊಂದು ಸಲ ತೇವದ ಬಟ್ಟೆ ಮಾಡಿಕೊಂಡು ನೀಟಾಗಿ ಒಂದು ಕಡೆಯಿಂದ ಒರೆಸ್ಕೊಂಬರ್ತೀನಿ. ಸ್ಟವ್ನು ಕೂಡ ಒರೆಸ್ಬಿಟ್ಟಿರ್ತೀನಿ ಮೊದಲೇ, ಅಂದರೂ ಪರವಾಗಿಲ್ಲ ಅಂದ್ಕೊಂಡು ನಾನು ಮಲ್ಕೋಬೇಕಾದ್ರೆ ಮತ್ತೆ ಸ್ಟವ್ ಒರೆಸಿ ಪಾತ್ರೆ ತೊಳೆದು ನನ್ನ ಡೈಲಿ ಹವ್ಯಾಸ. ನೈಟ್ ನನಗೆ ಈ ರೀತಿ ಮಾಡೋದ್ರಿಂದ ತುಂಬಾ ಖುಷಿ ಅನಿಸುತ್ತೆ. ನೋಡಿ ಇಲ್ಲಿ ನನ್ನ ಹಸ್ಬೆಂಡು ಊಟ ಮಾಡಿ ಕೈ ತೊಳ್ಕೊಳ್ತಾ ಇದ್ದಾರೆ. ಹಾಗೆ ನಾನು ಇವಾಗ ಪಾತ್ರೆ ತೊಳೆಯೋಕೆ ಸ್ಟಾರ್ಟ್ ಮಾಡ್ತೀನಿ. ಒಂದು ಕಡೆಯಿಂದ ಕ್ಲೀನ್ ಮಾಡಿದ ನಂತರ ಪಾತ್ರೆ ತೊಳ್ಕೊತೀನಿ. ಏನು ಗೊತ್ತಾ, ಮೊದಲೆಲ್ಲ ನಾವು ಹಳ್ಳಿ ಕಡೆ ಎಲ್ಲ ಫಸ್ಟು ಅಡುಗೆ ಮನೆಯೆಲ್ಲ ನೀಟಾಗಿ ಕಸ ಗುಡಿಸಿ ಸಾರಿಸಿ, ಹಾಗೆ ಒಲೆನೂ ಕೂಡ ನೀಟಾಗಿ ಒರೆಸಿ, ಅದಕ್ಕೆ ಸಗಣಿಯಿಂದ ಸಾರಿಸಿ ಕುಂಕುಮ ಇಟ್ಟು ಪಾತ್ರೆ ಎಲ್ಲ ತೊಳೆದು ಮಲ್ಕೊಳ್ಳೋ, ನೀರನ್ನು ಕೂಡ ತುಂಬಿಸಿ ಮಲ್ಕೊಳ್ಳೋರು. ಫಸ್ಟೆಲ್ಲ ಹಂಗೆ ಮಾಡೋರು, ನೈಟ್ ಟೈಮೆಲ್ಲ ಹಂಗೆ ಮಾಡೋರು. ನಮ್ಮೂರ ಕಡೆ ಇವಾಗಲೂ ಕೂಡ ಹಂಗೆ ಮಾಡ್ತಾರೆ. ಫುಲ್ಲು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ. ನಾನು ಕೂಡ ಇದೇ ರೀತಿ ಮಾಡ್ತೀನಿ, ಡೈಲಿ ನಾನು ಇದೇ ರೀತಿ ಮಾಡೋದು. ಹಾಗೆ ಏನು ಗೊತ್ತಾ, ನೈಟು ಲಕ್ಷ್ಮೀ ಏನು ಮನೆಗೆ ಬಂದ ತಕ್ಷಣವೇ ನೋಡೋದು ಅಡುಗೆ ಮನೆಯಂತೆ. ಅದರಿಂದ ಅಡುಗೆ ಮನೆ ಕ್ಲೀನಾಗಿದೆ, ಲಕ್ಷ್ಮಿ ತುಂಬ ಖುಷಿಯಿಂದ ಹೋಗ್ತಾರೆ ಅನ್ನೋದೊಂದು ನಂಬಿಕೆ. ಗಲೀಜು ಗಲೀಜಿಗಿದ್ದರೆ ನಮಗೂ ಕೂಡ ಇರಿಟೇಷನ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ತುಂಬ ಹಿಂಸೆ ಆಗುತ್ತೆ, ಪಾತ್ರೆಗಳು ಕೈ ಸಿಗೋದಿಲ್ಲ. ಹಾಗೆ ನಾವು ಏನಾದರೂ ಮಾಡ್ತಿರ್ತೀವಿ ಅಂದರೆ ಅಲ್ಲಲ್ಲೇ ಗಲೀಜು, ಅಲ್ಲಲ್ಲೇ ಪಾತ್ರೆ ಬಿದ್ದಿದ್ರೆ, ಇವಾಗ ಏನಾದರೂ ರುಬ್ಬಿರ್ತೀವಿ ಅಂದ್ಕೊಂಡ್ರೆ ಅದು ಬೀಳಿಸ್ಕೊಂಡು, ನಾನಂತೂ ಅದೇ ರೀತಿ ಮಾಡೋದು. ನಂಗೆ ಕಿರಿಕಿರಿ ಆಗ್ತಿರ್ತದೆ ಬೆಳಗ್ಗೆ ಎದ್ದು. ಇವಾಗ ಬೀಳಿಸ್ಕೊಬಿಡೋದಾಗಲಿ ಅಥವಾ ಸುಟ್ಕೊಬಿಡೋದಾಗಲಿ, ಇಡೋದಕ್ಕೆ ಜಾಗ ಇರೋದಿಲ್ಲ, ಈ ತುಂಬಾ ಹಿಂಸೆ ಆಗುತ್ತೆ. ಅದರಿಂದ ನನಗೆ ಫುಲ್ಲು ಈ ರೀತಿ ಕ್ಲೀನಾಗಿದ್ದರೆ ನಂಗೆ ಸಮಾಧಾನ. ಹಾಗೆ ಒಂದು ಕಡೆಯಿಂದ ಅಡುಗೆ ಮನೇನ ಕ್ಲೀನ್ ಮಾಡಿದ ನಂತರ ಕಸನೂ ಕೂಡ ಗುಡಿಸ್ಬಿಡ್ತೀನಿ. ಕಸ ಗುಡಿಸಿ ಆಚೆ ಬಿಸಾಕಬಾರ್ದು, ಒಂದು ಮೂಲೆಗೆ ಒತ್ತರಿಸ್ಬೇಕು. ನೈಟ್ ಟೈಮ್ ಕಸ ಹೊರಗಡೆ ಬಿಸಾಕಬಾರ್ದು. ಸಂಜೆ 6 ಗಂಟೆ ಆಗಿದ ನಂತರ ಕಸನ ಆಚೆ ಬಿಸಾಕಬಾರ್ದು, ಒಂದು ಕಡೆ ಗುಡ್ಡೆ ಹಾಕಬೇಕಷ್ಟೆ. ನೋಡಿ, ಈ ರೀತಿ ನೀಟಾಗಿ ಗುಡಿಸ್ಬಿಡ್ತೀನಿ. ಬೆಳಗ್ಗೆ ತುಂಬ ಈಸಿ ಆಗುತ್ತೆ. ಹಾಗೆ ನಾನು ಇನ್ನೊಂದು ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಏನಾದ್ರು ತಿಂಡಿ ಮಾಡಬೇಕು ಅನ್ನೋದಾದರೆ ನೈಟೇ ತರಕಾರಿ, ಇವಾಗ ಏನಾದ್ರು ತರಕಾರಿ ಪಲ್ಯ, ಚಪಾತಿಗೆ ತರಕಾರಿ ಪಲ್ಯ ಏನಾದರೂ ಮಾಡಬೇಕು ಅನ್ನೋದಾದರೆ ತರಕಾರಿನೂ ಕೂಡ ನೈಟೇ ಕಟ್ ಮಾಡಿ ಇಟ್ಕೊಬಿಡ್ತೀನಿ. ಇಟ್ಬಿಟ್ಟು ಫ್ರಿಡ್ಜ್ಗೆ ಇಟ್ಬಿಡ್ತೀನಿ. ಆವಾಗ ಬೆಳಗ್ಗೆ ಏನು ತೊಗೊಂಡು ಬೇಯಕ್ಕೆ ಇಟ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಒಂದು ಪಲ್ಯ ಮುಗೀತು. ತುಂಬ ಬೇಗ ಬೇಗ ಮಾಡ್ಕೋತೀನಿ ನಾನು.
ನೈಟೇ ಒಂದು ಸ್ವಲ್ಪ ಜಾಸ್ತಿ, ಒಂದು 20 ನಿಮಿಷ ಅರ್ಧ ಗಂಟೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಬೆಳಗ್ಗೆ ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ಲೇಟಾಗಿದ್ರೂ ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಈ ರೀತಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಹಾಗೆ ಅಡುಗೆ ಮನೆಲ್ಲ ಕ್ಲೀನಾಗಿದ್ದರೆ ನಮಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಎಲ್ಲ ಕ್ಲೀನ್ ಇದೆ, ಬರೀ ತಿಂಡಿ ಮಾಡೋದು ಅಡುಗೆ ಮಾಡೋದಷ್ಟೇ ಅಲ್ವಾ ಅಂದ್ಕೊಂಡು ನಮಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಅದಾಗಿದ್ದ ನಂತರ ನಾನು ಫುಲ್ ಎಲ್ಲ ಕ್ಲೀನ್ ಆಗಿದ್ದ ನಂತರ ನಾನು ಕಂಪಲ್ಸರಿ ನಮ್ಮ ರೂಮ್ಗೆ ಒಂದು ಬಟ್ಲು ನೀರು ಎತ್ಕೊಂಡು ಹೋಗಿರ್ತೀನಿ. ನಾನಾಗಲಿ ಅಚ್ಚಾಗಲಿ ಯಾರಾದ್ರೂ ಕುಡಿಬೇಕು, ರೂಮಲ್ಲಿ ನಾವು ಕುಡಿಬೇಕು ಅಂದರೆ ಸಡನ್ಲಿ ನೀರು ಇರಬೇಕು. ಆದ್ದರಿಂದ ನನಗೆ ನೀರು ಕುಡಿದು ನೈಟು ನಾನು ಕೂಡ ನೀರು ಕುಡಿತೀನಿ, ಅಚ್ಚುನೂ ಕೂಡ ನೀರು ಕುಡಿತಾನೆ. ನನಗೆ ನೀರು ತೊಗೊಂಡೋಗೋದು ಹವ್ಯಾಸ. ನಾನು ಇದು ಸ್ವಲ್ಪ ಪಾತ್ರೆ ತೊಳೆದು ಹೋಗೋಷ್ಟೊತ್ತಿಗೆ ನಮ್ಮ ಅಚ್ಚು ಪಾಪ ಮಲ್ಕೊಬಿಟ್ಟಿದ್ದ. ನೋಡ್ತಾ ಇರ್ಬೋದು ಒಂದು ಕಡೆಯಿಂದ ಎಷ್ಟು ಕ್ಲೀನಾಗಿ ಪಳಪಳ ಅಂತಿದೆ, ತುಂಬಾ ಚೆನ್ನಾಗಿ ಕ್ಲೀನಾಗಿದೆ.
ನೋಡ್ಬೋದು ಸ್ವಲ್ಪ ಅನ್ನಗೆ ಕರ್ಜಿಕಾಯಿ ಎಲ್ಲ ಬೇಯಿಸಿಲ್ಲ, ಅದು ಇದು ಇದು ನೋಡಿ, ಇದು ಕರ್ಜಿಕಾಯಿ. ಸೊ ಅದಷ್ಟೇ, ಇನ್ನೇನು ಬೇರೆ ಏನಿಲ್ಲ. ಸೊ ನೋಡಿ, ಸ್ಟವ್ ಕೂಡ ಫುಲ್ ಕ್ಲೀನಾಗಿದೆ. ಇದೆರಡು ಬಟ್ಟೆ ಸ್ಟವ್ ಹತ್ರ ಇಟ್ಕೊಳ್ಳೋದಕ್ಕೆ ನೋಡಿ ಫುಲ್ ಬಂದು ಟೇಬಲ್ ಬೆಳಗ್ಗೆ ನನಗೆ ಕಟ್ ಮಾಡೋದಕ್ಕೆ ಬೇಕಲ್ವ, ಅದಕ್ಕೆ ಟೇಬಲ್ ವಿತ್ ಚಾಕು ಇಲ್ಲಿ ಇಟ್ಟಿರ್ತೀನಿ ನಾನು ಅಷ್ಟೇ.
ನೋಡಿ ಫುಲ್ಲು ಕಿಚನ್ನು ಕ್ಲೀನ್ ಆಗಿದೆ. ನಾನು ಡೈಲಿ ಇದೇ ರೀತಿ ಮಾಡೋದು. ಸೊ ಈ ರೀತಿ ಕ್ಲೀನ್ ಮಾಡಿದ ನಂತರ ನಾನು ಏನಾದರೂ ಕ್ಲೀನ್ ಮಾಡಿದ ನಂತರ ಏನಾದರೂ ಕಟ್ ಮಾಡೋದು, ಬೆಳಗ್ಗೆಗೆ ಪಲ್ಯ, ತರಕಾರಿ ಪಲ್ಯ, ಚಪಾತಿ ಏನಾದ್ರು ಪಲ್ಯ ಮಾಡಬೇಕು ಅಥವಾ ಏನಾದರೂ ಮಾಡಬೇಕು ಅಂತಂದರೆ ನೈಟೇ ನಾನು ಕಟ್ ಮಾಡಿ ಇಟ್ಬಿಡ್ತೀನಿ ಫ್ರಿಡ್ಜ್ಗೆ. ಕಟ್ ಮಾಡಿಡೋದ್ರಿಂದ ಬೆಳಗ್ಗೆ ತುಂಬ ನನಗೆ ಈಸಿ ಆಗುತ್ತೆ. ಬೆಳಗ್ಗೆ ಎದ್ದು ಬೇಯಕ್ಕೆ ಇಟ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಪಲ್ಯ ರೆಡಿಯಾಗಿರುತ್ತೆ. ಹಾಗೆ ಪೂಜೆ ಕೂಡ ಇವತ್ತು ಮಾಡಿಲ್ಲ, ಬೇಜಾರಾಗ್ತಾಯಿತ್ತು. ಬೆಳಗ್ಗೆಗೆ ಹೇಗಿದ್ರು ಸಾಟರ್ಡೆ ಆಗಿದೆ, ಆವಾಗಲೇ ತೊಳ್ಕೊಳ್ಳೋಣ, ದೇವ್ರ ಸಾಮಾನು ಹೆಂಗಿದ್ರು ತೊಳಿಬೇಕು ಅಂದ್ಕೊಂಡು ಸುಮ್ಮನೆ ಅದು ತಿಂಡಿ ಮಾಡ್ಕೊಂಡು ಮಾಡೋಕ್ಕಾಗಲಿಲ್ಲ. ಅದಾಗಿದ ನಂತರ ನಾನು ಸ್ಟವ್ ಆಫ್ ಮಾಡಿದ್ದೀನಿ ಅಂತ ಒಂದು ಸಲ ಚೆಕ್, ಒಂದು ಸಲ ಅಲ್ಲ ಎರಡು ಮೂರು ಸಲ ಚೆಕ್ ಮಾಡ್ತೀನಿ. ಯಾಕೆಂದರೆ ಒಂದು ಸಲ ನಾನು ಆಗಲೇ ಒಂದು 2 ಇಯರ್ಸ್ ಬ್ಯಾಕ್ ಅನಿಸುತ್ತೆ, ಕುಕ್ಕರಲ್ಲಿ ಸಾಂಬಾರು ಬಿಸಿ ಮಾಡೋಕ್ಕಿಟ್ಟು ಸೋಫಾ ಮೇಲೆ ಕೂತ್ಕೊಂಡು ಹಂಗೆ ಟಿವಿ ನೋಡ್ಕೊಂಡು ಟಿವಿ ಆಫ್ ಮಾಡ್ಬಿಟ್ಟು ಮಲ್ಕೊಂಬಿಟ್ಟಿದ್ದೀನಿ. ಅಮ್ಮರು ಒಂದು 4 ಓ ಕ್ಲಾಕ್ ಎದ್ದಾಗ ಸ್ಮೆಲ್, ಕಣ್ ಸ್ಮೆಲ್ ಏನು ಅಂತ ನೋಡಿದಾಗ ಅದು ಫುಲ್ಲು ಕುಕ್ಕರೇ ಸೀದೋಗ್ಬಿಟ್ಟಿತ್ತು. ಆ ಕುಕ್ಕರೇ ತೆಗೆದು ಬಿಸಾಕ್ಬಿಟ್ರು, ಆ ರೀತಿಯಾಗಿತ್ತು. ಅದಕ್ಕೆ ಆವಾಗಿಂದ ನಾನು ಸ್ವಲ್ಪ ಕೇರ್ಫುಲ್ಲಾಗಿರ್ತೀನಿ. ನೋಡಿ, ನಾನು ಎಲ್ಲ ಮಾಡೋಷ್ಟು ಬರೋಷ್ಟೊತ್ತಿಗೆ ನನ್ನ ಮಗ ಮಲ್ಕೊಬಿಟ್ಟಿದ್ದೀನಿ. ಪರವಾಗಿಲ್ಲ, ಅವನಿಗೂ ಊಟ ಮಾಡಿಸಿ ಸಿರಪ್ ಹಾಕಿದ್ದೆ, ಮಲ್ಕೊಳ್ಳಿ. ಸ್ವಲ್ಪ ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಬರ್ತಿತ್ತಲ್ಲ ನೋಡಿ, ಇದೇ ಸಾಂಗ್ ನೋಡ್ತಿತ್ತು, ಅದರಿಂದ ಮ್ಯೂಸಿಕ್ ಬರ್ತಿತ್ತು.
ನೋಡಿ ನಮ್ಮ ಫಿಶ್
ನೋಡಿ, ಇಲ್ಲಿ ಬಂದರೆ ಫಿಶ್ ಅಕ್ವೇರಿಯಮ್ ಇದೆ. ಫಿಶ್ನ ನಾನು ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು 5 ಮಿನಿಟ್ಸ್ ನೋಡೇ ನೋಡ್ತೀನಿ. 5 ಮಿನಿಟ್ಸ್ ನೋಡೋದ್ರಿಂದ ಏನೇ ಸ್ಟ್ರೆಸ್ ಇದ್ದರೂ ಫುಲ್ಲು ರಿಲ್ಯಾಕ್ಸ್ ಆಗುತ್ತೆ, ನಿದ್ದೆನೂ ಕೂಡ ಚೆನ್ನಾಗಿ ಬರುತ್ತೆ, ಯಾವುದೇ ಕೆಟ್ಟ ಕನಸು ಬರೋದಿಲ್ಲ.
ಇದು ನೋಡಿ, ಇದು ಬಂದು ಗೋಲ್ಡನ್ ಫಿಶ್.
ಆದ್ದರಿಂದ ನಾನು ಫಿಶ್ನ ಒಂದು 5 ಮಿನಿಟ್ಸ್ ನೋಡ್ಬಿಟ್ಟು ಮಲ್ಕೋತೀನಿ. ಇದು ನಾವು black, golden fish, white fish, red fish, green colour fish ಕೂಡ ಇದೆ. ಹಾಗೆ ಪಾಚಿ ಮೀನು ಅಂತ ಇದೆ. ಆ ಪಾಚಿ ಮೀನು ಅಷ್ಟು ಕಾಣ್ತದಿಲ್ಲ, ಸೈಡ್ ಸೈಡಲ್ಲಿ ಎಡ್ಜಲ್ಲಿ ಇರುತ್ತೆ. ಅದು ಏನು ಪಾಚಿ ಆಗೋದಕ್ಕೆ ಬಿಡೋದಿಲ್ಲ, ತಿನ್ಕೋತಾ ಇರ್ತದೆ ಅದು. ಅದಷ್ಟು ಆಕ್ಟಿವ್ ಇರೋದಿಲ್ಲ, ಒಂದೇ ಕಡೆ ಇರುತ್ತೆ. ಇವೆಲ್ಲ ಫುಲ್ ಆಕ್ಟಿವ್ ಇರುತ್ತೆ. ಅದು ಯಾವಾಗ ನಿದ್ದೆ ಮಾಡುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಯಾವಾಗ ನೋಡಿದ್ರು ಇದೇ ರೀತಿ ಆಕ್ಟಿವ್ ಆಗಿರುತ್ತೆ.
ಸೊ ಇವಕ್ಕೆ ಫಿಶ್ಗೂ ಕೂಡ ಊಟ ಹಾಕಿ ಫುಡ್ ಹಾಕ್ಬಿಡ್ತೀವಿ. ಫುಡ್ ಹಾಕಿ ಮಲ್ಕೋಬೇಕು. ಸೊ ಗೈಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು? ಬೆಳಗ್ಗೆಯಿಂದ ನೈಟ್ ರುಟೀನ್ವರೆಗೂ ನಂದು ಡೈಲಿ ಇದೇ ರೀತಿ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಅನ್ನೋಂಥ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ ಒತ್ತಿದ್ರೆ ನೀವು ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ.